ಎಂಟರಿಂದ ಹತ್ತು ಕೆ ಜಿ ಸಾಕಾಗಿತ್ತು ಒಂದು ಎಕರೆಗೆ. ಇದು ಕಾರಣ ಏನಂದರೆ ಗುಂಪು ಬರೋದಿಲ್ಲ. ನೀವು ಇಲ್ಲಿ ನೋಡಿ ಗಮನಿಸ್ಬೋದು, ಒಂದು ಗಿಡ ಬಂದು ಒಂದು ಕಡ್ಡಿ ಥರ ನೋಡಿ ಇದೇ ಥರ ಹೋಗುತ್ತೆ. ಇಪ್ಪತ್ತೈದು ದಿವಸಕ್ಕೆ ಕೊತ್ತಂಬರಿ ಸೊಪ್ಪು ಬರುತ್ತೆ ಅಂದರೆ ನೀವು ನಂಬಲೇಬೇಕು. ಒಂದು ಅಣಬೆ ಬೆಳಿಬೇಕಂದ್ರೆ ಕೂಡ ನಾವು ಎಲ್ಲ ಹೇಗಿರಿ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ತಗೊಂಡು ಮತ್ತೊಂದು ಕೃಷಿಯ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಹೇಳಿ ನೋಡಿರ್ಬೋದು ನೀವು, ಕಣ್ಣಲ್ಲಿ ಒಂದು ಸಲ ನೋಡ್ಕೊಬಿಡಿ ಹಾಗೆ ಯಾವ ರೀತಿ ಇದೆ ಏನು ಅಂತ. ನಿಮ್ಮ ಕೈಯಲ್ಲಿ ಗೆಸ್ ಮಾಡೋಕ್ಕಾಗುತ್ತೆ. ಇದು ತೋಟ ಅದೆಲ್ಲ ಆ ಕಡೆ ತೋರಿಸು, ಹೆಂಗಿದೆ ಕಲರು, ಗ್ರೀನಿಶ್ ಥರ ಇದೆಯಲ್ಲ. ಇದು ಸಾಮಾನ್ಯವಾಗಿ ನೋಡಿದ್ರೆ ಗೊತ್ತಾಗೋದು ಏನಂದರೆ ಕೊತ್ತಂಬರಿ ಸೊಪ್ಪು. ಕೆಲವು ಬಾರಿ ರೈತರ ಹಣೆ ಬರನ ಚೇಂಜ್ ಮಾಡೋ ಶಕ್ತಿ ಕೊತ್ತಂಬರಿ ಸೊಪ್ಪಿಗಿದೆ. ಇದಕ್ಕೆ ಇನ್ನೊಂದು ಶೀರ್ಷಿಕೆ ಟೈಟಲ್ ಏನಂದರೆ ಸಿಕ್ಕರೆ ಸಿಕ್ಕಾರಿ, ಇಲ್ಲಾಂದರೆ ಬಿಕ್ಕಾರಿ ಅಂತ ಹೇಳ್ತಾರೆ ಕೊತ್ತಂಬರಿ ಸೊಪ್ಪು. ರೇಟ್ ಸಿಕ್ಬಿಟ್ರೆ ಒಂದು ಎಕರೆನಲ್ಲಿ ಮೂರಿಂದ ನಾಲ್ಕು ಲಕ್ಷ ಆಗುತ್ತೆ, ಇಲ್ಲಾಂದರೆ ನಾವು ಆ ಮಾಡಿರೋ ಬಿತ್ತನೆ ಕೂಡ ಬರೋಲ್ಲ, ಹಸುಗಳಿಗೆ ಕೊಯ್ ಕೊಡಬೇಕಾಗುತ್ತೆ. ಈ ರೀತಿ ಇರ್ತಕ್ಕಂಥ ಸಿಚುವೇಶನ್ ಸದ್ಯಕ್ಕೆ ಪರಿಸ್ಥಿತಿನಲ್ಲಿ ಆ ಕಡೆ ಬೆಲೆ ಬೆಲೆ ಏನು ಹೆಚ್ಚು ಇಲ್ಲ, ಅತಿ ಕಡಿಮೆನೂ ಇಲ್ಲ, ಆ ರೇಂಜ್ಗಿದೆ. ಎಂಟು ರೂಪಾಯಿಂದ ಹತ್ತು ರೂಪಾಯಿ ನಮ್ಮ ತೋಟದಲ್ಲಿ ಕರ್ಬೇವಿನ ಅಥವಾ ಸರಿ ಕರ್ಬೇವಿನ ಸೊಪ್ಪಲ್ಲ, ಕೊತ್ತಂಬರಿ ಸೊಪ್ಪು ಆ ರೇಂಜ್ಗಿದೆ. ಇನ್ನು ಇದರ ಬಗ್ಗೆ ಕೃಷಿ ಬಗ್ಗೆ ಹೇಳ್ಬೇಕಂದ್ರೆ ಸಾಮಾನ್ಯವಾಗಿ ಇದು ಅತಿ ಹೆಚ್ಚಿನ ಫಲವತ್ತತೆ ಏನೂ ನಿರೀಕ್ಷೆ ಮಾಡೋದಿಲ್ಲ. ಇದರಲ್ಲಿ ಮುಂಚೆ ಬರ್ತಾಯಿತ್ತು, ಈಗ ದುರ್ಗಾ ಸೀಡ್ಸ್ ಎಲ್ಲ ನಿಮಗೆ ಗೊತ್ತಿರ್ಬೋದು, ಒಂದೂವರೆ ತಿಂಗಳಲ್ಲಿ ಅಂದರೆ ತಾವು ಐವತ್ತು ನಲ್ವತ್ತರಿಂದ ಐವತ್ತು ದಿವಸ ಆಗ್ತಾಯಿತ್ತು ಕೊತ್ತಂಬರಿ ಸೊಪ್ಪು ಬೆಳೆಯೋದಕ್ಕೆ. ಇತ್ತೀಚೆಗೆ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಬಂದ್ಬಿಟ್ಟಿದೆ ಹೈಬ್ರಿಡಲ್ಲಿ. ಕಾರಣ ಏನಂದರೆ ಗೊತ್ತಿಲ್ಲ, ಅಂದರೆ ಅತಿ ಬೇಗ ಬರ್ತಕ್ಕಂಥದ್ದು ಸೊಪ್ಪು ಮತ್ತು ಅತಿ ಬೇಗನೆ ಹೂವು ಬರ್ತಕ್ಕಂಥದ್ದು. ಇದರಲ್ಲಿ ಕೇಳಿರ್ಬೋದು ನೀವು ಕಮ್ಮನಾಟಿ ಅಂತೇಳಿ. ಕಮ್ಮನಾಟಿ ಸೊಪ್ಪು ಅಂದರೆ ಬರೀ ಟ್ವೆ ಇಪ್ಪತ್ತೈದು ದಿವಸಕ್ಕೆ ಕೊತ್ತಂಬರಿ ಸೊಪ್ಪು ಬರುತ್ತೆ ಅಂದರೆ ನೀವು ನಂಬಲೇಬೇಕು. ಒಂದು ಅಣಬೆ ಬೆಳಿಬೇಕಂದ್ರೆ ಕೂಡ ನಾವು ತರ್ಟಿ ಡೇಸ್ ತಗೊಳುತ್ತೆ. ಅದು ಬರೀ ಇಪ್ಪತ್ತೈದು ದಿವಸದಲ್ಲಿ ಕೊತ್ತಂಬರಿ ಸೊಪ್ಪು ಬೀಜ ನಾಟಿ ಮಾಡೋ ದಿವಸದಿಂದ ಬಂದ್ಬಿಡುತ್ತೆ. ಅಷ್ಟು ಫಾಸ್ಟಾಗಿ ಗ್ರೋತ್ ಆಗ್ತಕ್ಕಂಥದ್ದು ಕಮ್ನಾಟಿ ಅಂತ. ಕಮ್ನಾಟಿ ವೆರೈಟಿನಲ್ಲಿ ಸುಮಾರು ವೆರೈಟಿಗಳಿದೆ. ಹನುಮಾನ್ ಸೀಡ್ಸ್ ಇದೆ, ಸೋಲಾರ್ ಸೀಡ್ಸ್ ಇದೆ, ಅಕ್ಷಯ ಅಂತಿದೆ. ಸದ್ಯಕ್ಕೆ ನೀವು ಇಲ್ಲಿ ನೋಡ್ತಕ್ಕಂಥದ್ದು ಬಂದು ಇದು ಸೋಲಾರ್ ಸೀಡ್ಸ್ದು. ಒಂದು ಎಕರೆಗೆ ಎಷ್ಟು ತಗೊಳುತ್ತೆ ಅಂದರೆ ಒಂದು ಎಕರೆಗೆ ಸಾಮಾನ್ಯವಾಗಿ ಮೂವತ್ತು ಕೆ ಜಿ ಬೀಜ ಬೇಕಾಗುತ್ತೆ ಒಂದು ಎಕರೆನಲ್ಲಿ ಚೆಲ್ಲೋದಕ್ಕೆ. ಏಕೆಂದರೆ ಹೆಚ್ಚಿಗೆ ಬೀಳಬೇಕು ಈ ಬೀಜ, ಹೆಚ್ಚಿಗೆ ಹೋಗ್ತದೆ. ಕಾರಣ ಏನಂತೀರ, ಮೊದಲು ದುರ್ಗಾ ಸೀಡ್ಸ್ ಎಲ್ಲನೂ ನಮಗೆ ಎಂಟರಿಂದ ಹತ್ತು ಕೆ ಜಿ ಸಾಕಾಗಿತ್ತು ಒಂದು ಎಕರೆಗೆ. ಇದು ಕಾರಣ ಏನಂದರೆ ಗುಂಪು ಬರೋದಿಲ್ಲ. ನೀವು ಇಲ್ಲಿ ನೋಡಿ ಗಮನಿಸ್ಬೋದು, ಒಂದು ಗಿಡ ಬಂದು ಒಂದು ಕಡ್ಡಿ ಥರ ನೋಡಿ ಇದೇ ಥರ ಹೋಗುತ್ತೆ. ಆ ದುರ್ಗಾ ಸೀಡ್ಸ್ ಏನಂದರೆ ಒಂದು ರೀತಿ ಕುಚ್ಚು ಥರ ಬರ್ತಾಯಿತ್ತು, ಗಂಟು ಕಟ್ಕೊಂಡು ಅಂತ ಹೇಳ್ತಾರಲ್ಲ ಆ ಥರ ಬರ್ತಾಯಿತ್ತು. ಇದು ಒಂದು ಬೀಜ ಒಂದೇ ಕಡ್ಡಿ, ಅದರಿಂದ ಇದನ್ನು ಸ್ವಲ್ಪ ಒತ್ತಾಗೆ ಚೆಲ್ಲಬೇಕು. ಹೆಚ್ಚಾಗಿ ಬೀಜ ಒಂದು ಎಕರೆಗೆ ಮೂವತ್ತು ಕೆ ಜಿ ಬೀಜ ಸಜೆಸ್ಟ್ ಮಾಡ್ತಾರೆ ಈಗ. ಇನ್ನು ಕೆಲವು ರೈತರು ಬೇಗ ಒತ್ತಾಗಿ ಬೀಜ ಹೆಚ್ಚಾಗಿ ಹಾಕಿದರೆ ಬೇಗ ಬಂದ್ಬಿಡುತ್ತೆ, ಇನ್ನೂ ಎರಡು ಮೂರು ದಿವಸ ಬೇಗ ಬರುತ್ತೆ ಅಂದ್ಬಿಟ್ಟು ಮೂವತ್ತೈದು ಕೆ ಜಿವರೆಗೂ ಚೆಲ್ತಾರೆ. ಸಾಮಾನ್ಯವಾಗಿ ಇದು ನೋಡ್ಬೇಕಂದ್ರೆ ಒಂದು ಎಕರೆ ಈಗ ಬೀಜ ಸದ್ಯದ ಪರಿಸ್ಥಿತಿನಲ್ಲಿ ಮುನ್ನೂರರಿಂದ ಮುನ್ನೂರ ನಲ್ವತ್ತು ರೂಪಾಯಿ ಕೆ ಜಿ ಪ್ರೈಸ್ ಇದೆ ಒಂದು ಕೆ ಜಿಗೆ. ಅದು ಎರಡು ಕೆ ಜಿ ಪ್ಯಾಕೆಟ್ ಬರುತ್ತೆ. ಮತ್ತು ನಾ ಹದಿನೈದು ಪ್ಯಾಕೆಟು ಒಂದು ಎಕರೆಗೆ ಅಂದರೆ ಮೂವತ್ತು ಕೆ ಜಿ ಬೇಕಾಗುತ್ತೆ. ಮತ್ತು ಇದು ಗ್ಯಾರಂಟಿ ಇಲ್ಲದ ಬೆಲೆ ಸೊಪ್ಪು, ಅದೇ ಹೇಳಿದ್ನಲ್ಲ, ಸಿಕ್ಕರೆ ಸಿಕ್ಕಾರೆ ಇಲ್ಲಾಂದರೆ ಬಿಕ್ಕಾರೆ ಅನ್ನೋ ಥರ. ಸಿಕ್ಕಿದ್ರೆ ಒಳ್ಳೆ ಪ್ರೈಸ್ ಸಿಕ್ಕರೆ ನಮಗೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಒಂದು ಕಟ್ಟಿನ ಬೆಲೆ ಸಿಕ್ಕರೆ ಒಂದು ಎಕರೆಗೆ ಮೂರಿಂದ ನಾಲ್ಕು ಲಕ್ಷ ರೂಪಾಯಿಗೆ ಸೇಲ್ ಆಗುತ್ತೆ. ಒಂದೊಂದು ಬಾರಿ ಏನಾಗುತ್ತೆ, ಒಂದು ರೂಪಾಯಿ ಎರಡು ರೂಪಾಯಿ ಕೆಲವರದಿಲ್ಲ, ಆಗ ಏನಾಗುತ್ತೆ ಹಸುಗಳಿಗೆ ಕೊಯ್ಬೇಕಾದ ಪರಿಸ್ಥಿತಿನೂ ಬರ್ಬೋದು. ಇದಕ್ಕೆ ಮತ್ತೆ ಏನು ಮಾಡ್ಬೇಕಂದ್ರೆ ಈಗ ನಾವು ಪ್ರಾರಂಭದಲ್ಲಿ ಮೂವತ್ತು ಕೆ ಜಿ ಬೀಜ ಸೆಲೆಕ್ಟ್ ಮಾಡ್ಕೊಂಡ್ವಿ. ಮಣ್ಣಿಗೆ ನಾವು ಎಷ್ಟೇ ಫಲವತ್ತತೆ ಇದ್ದರೂ ಸಹ ಡಿ ಎ ಪಿ ಗೊಬ್ಬರ ಆಗ್ಬೋದು, ಅದು ಕಾಂಪ್ಲೆಕ್ಸ್ ಆಗೋದು ಮಣ್ಣಿಗೆ ಹಾಕಲೇಬೇಕು. ಯಾಕೆಂದರೆ ಫಾಸ್ಟಾಗಿ ಗ್ರೋತ್ ಆಗೋದ್ರಿಂದ ಮಣ್ಣಿನಲ್ಲಿ ಸ್ವಲ್ಪ ಅಂದರೆ ಬೇಗ ಸಪೋರ್ಟ್ ಮಾಡ್ತಕ್ಕಂಥದ್ದು ಗೊಬ್ಬರಗಳ ಸಾರಾಂಶ ಬೇಗ ಅತ್ಯವಶ್ಯಕ. ಯಾಕೆಂದರೆ ಫಾಸ್ಟಾಗಿ ಗ್ರೋ ಆಗೋದ್ರಿಂದ ಅದು ಹೇಳ್ತಾ ಇದ್ದೀನಿ. ಮತ್ತು ಮೊಳತ ಮೇಲೆ ಹನ್ನೆರಡರಿಂದ ಹದಿನೈದು ದಿವಸದಲ್ಲಿ ಒಂದು ಎಕರೆಗೆ ಐವತ್ತು ಕೆ ಜಿ ಯೂರಿಯಾ ಹಾಕ್ಬೋದು, ಅಥವಾ ಹತ್ತು ಇಪ್ಪತ್ತಾರು ಅಥವಾ ಹತ್ತೊಂಬತ್ತು ಹತ್ತೊಂಬತ್ತು ನೈನ್ಟೀನ್ ಅಲ್ಲೂ ಈ ಥರ ಗೊಬ್ಬರ ಯಾವ್ದಾದ್ರು ಒಂದು ಕೊಟ್ಟರೆ ಬೇಗ ಕಲರ್ ಬರುತ್ತೆ ಮತ್ತು ಶೈನಿಂಗ್ ಇರುತ್ತೆ, ಬೇಗ ಗ್ರೋತ್ ಆಗುತ್ತೆ ಮತ್ತು ನಮ್ಗೆ ಹಾರ್ವೆಸ್ಟಿಗೆ ಕಟಾವಿಗೂ ಬರುತ್ತೆ. ಮತ್ತು ಇದರಲ್ಲಿ ಏನು ರೋಗಗಳು ಆ ಥರ ಅವಶ್ಯಕತೆ, ಔಷಧಿಗಳ ಅವಶ್ಯಕತೆ ಇಲ್ಲ. ನೀವು ನೋಡೋ ಹಾಗೆ ಈಗ ಹಾರ್ವೆಸ್ಟಿಗೆ ಬಂದಿದೆ ಕೊತ್ತಂಬರಿ ಸೊಪ್ಪು. ಇದರಲ್ಲಿ ಬರೀ ಚುಕ್ಕೆ ರೋಗಕ್ಕೆ ಮಾತ್ರ ಮೆಟಾಲಿಕ್ಸಿಲ್ಲು ಮತ್ತು ಒಂದು ಟಾನಿಕ್ಕು ಅಷ್ಟು ಮಾತ್ರ ಸ್ಪ್ರೇ ಮಾಡೋದು ಬಿಟ್ಟರೆ ಅತಿ ಹೆಚ್ಚು ಔಷಧಿ ಏನಿಲ್ಲ. ಇದು ಒಂದು ತಿಂಗಳ ಕೃಷಿನಲ್ಲಿ ಬರೀ ಒಂದೇ ಒಂದು ಸ್ಪ್ರೇ ಮಾಡಿರೋದು. ಮತ್ತು ಇದು ಮಳೆ ದುರ್ಗಾ ಸೀಡ್ಸ್ ಅದೇ ರೀತಿ ಹೇಳಿದ್ನಲ್ಲ, ಹಿಂದೆ ಬರ್ತಕ್ಕಂಥ ಇದ್ದ ಸೀಡ್ಸ್ಗಳಲ್ಲಿ ಈ ಮಳೆ ಬಂದರೆ ತುಂಬ ಡ್ಯಾಮೇಜ್ ಆಗ್ತಾಯಿತ್ತು ಸೊಪ್ಪು. ನೋಡಿ, ಈಗ ನೀವು ಇಲ್ಲಿ ಗಮನಿಸ್ಬೋದು, ಎರಡರಿಂದ ಮೂರು ಮಳೆ ತುಂಬ ಒಳ್ಳೆ ಮಳೆ, ಜೋರು ಮಳೆ ಬಿದ್ದಿದೆ, ಆದರೂ ಒಂಚೂರು ಡ್ಯಾಮೇಜ್ ಇಲ್ಲ. ಮಳೆಗೂ ತಡ್ಕೊಳ್ಳುತ್ತೆ, ರೋಗಕ್ಕೂ ತಡ್ಕೊಳ್ಳುತ್ತೆ ಮತ್ತು ಫಾಸ್ಟಾಗಿ ಗ್ರೋತ್ ಆಗುತ್ತೆ ಮತ್ತು ಫಾಸ್ಟಾಗಿ ಇನ್ಕಮ್ ತಂದ್ಕೊಡುತ್ತೆ. ರೇಟ್ ಇದ್ದರೆ ರೈತರಿಗೆ ಆಯ್ತು, ಅರ್ಥ ಆಯ್ತಲ್ಲ. ರೇಟ್ ಇಲ್ಲ ಅಂದರೆ ಇನ್ಕಮ್ ತಂದ್ಕೊಡುತ್ತೆ ಇಲ್ಲ ಅಂತ ನಿಮಗೆ ಗೊತ್ತೈತೆ. ರೇಟ್ ತಕ್ಕಂಗೆ ಕಾಸು ತಕ್ಕ ಕಜಾಯ ಬರುತ್ತೆ ಇದರಲ್ಲಿ. ಅತಿ ಬೇಗ ಬರ್ತಕ್ಕಂಥದ್ದು ಬೆಳೆ ಮತ್ತು ಬೇಗನೆ ಇನ್ಕಮ್ ಬರ್ತಕ್ಕಂಥದ್ದು. ಇದಕ್ಕಿಂತ ಫಾಸ್ಟಾಗಿ ಗ್ರೋತ್ ಆಗ್ತಕ್ಕಂಥದ್ದು ಸಾಮಾನ್ಯವಾಗಿ ಸೊಪ್ಪುಗಳಲ್ಲಿ ಇದು ಹೇಳ್ತಾರೆ, ಏನಂತಾರೆ ಮೆಂತ್ಯ ಸೊಪ್ಪು ಅಂತ ಹೇಳ್ತಾರೆ. ಆದರೆ ಮೆಂತ್ಯ ಸೊಪ್ಪಿಗಿಂತ ಫಾಸ್ಟಾಗಿ ಬರ್ತಕ್ಕಂಥದ್ದು ಕೊತ್ತಂಬರಿ ಸೊಪ್ಪು ಇದು. ಒಂದು ಎಕರೆಗೆ ಮೂವತ್ತು ಕೆ ಜಿ ಮತ್ತು ಮಣ್ಣಿನ ಫಲವತ್ತತೆ ಮತ್ತು ಅದರ ನೆಕ್ಸ್ಟ್ ಹದಿನೈದು ದಿನ ಆದಮೇಲೆ ಯಾವ ರೀತಿ. ಮತ್ತು ಇನ್ನೊಂದು, ನಿಮ್ಮ ಜಮೀನಲ್ಲಿ ಕಳೆಗಳಿದ್ದರೆ ಅದಕ್ಕೇನು ಮಾಡ್ಬೇಕಂದ್ರೆ ಇದನ್ನು ಬೀಜ ಚೆಲ್ಲಿದ ಮೇಲೆ ನೀರು ನೆನೆಸ್ತೀವ, ಅದರಿಂದ ಮೂರನೇ ದಿನಕ್ಕೆ ಆಕ್ಸಿಫ್ಲೋರೋಫಿನ್ ಅಂತ ಕೆಮಿಕಲ್ ಬರುತ್ತೆ, ಗೋಲ್ ಅಂತ ಸಾಮಾನ್ಯವಾಗಿ ಕಂಪ್ನಿ ಯಾವುದೇ ಇರ್ಬೋದು ಆಕ್ಸಿಫ್ಲೋರೋಫಿನ್ ಅಂತ ಬರುತ್ತೆ. ಅದನ್ನು ಒಂದು ಲೀಟ್ರಿಗೆ ಒಂದು ಎಮ್ ಎಲ್ ಥರ ಹಾಕ್ಕೊಂಡು ಸ್ಪ್ರೇ ಮಾಡಿ ನಿಮಗೆ ಜಮೀನಲ್ಲಿ ಯಾವುದೇ ರೀತಿ ಕಳೆ, ಎಷ್ಟೇ ಕಳೆ ಇದ್ರೂ ಕೊತ್ತಂಬರಿ ಸೊಪ್ಪು ಮೊಳಕೆ ಆರಾಮ ಬರುತ್ತೆ ಮತ್ತು ಕಳೆ ನಿಯಂತ್ರಣ ತುಂಬ ಚೆನ್ನಾಗಾಗುತ್ತೆ. ನೋಡಿದ್ರಲ್ಲ, ಕೊತ್ತಂಬರಿ ಸೊಪ್ಪು ಬೆಳೆಯೋದು ತುಂಬ ಸುಲಭವಾದ ವಿಧಾನ. ಈ ಮಾಹಿತಿನ ಅನುಸರಿಸ್ಕೊಂಡು ನೀವು ಕೊತ್ತಂಬರಿ ಸೊಪ್ಪು ಬೆಳೀರಿ, ಆದರೆ ಸೀಸನ್ನಲ್ಲಿ ಬೆಳೀರಿ, ಯಾವಾಗಂದ್ರೆ ಅವಾಗ ಬೆಳೆದು ಲಾಸ್ ಆಗಬೇಡಿ. ಮತ್ತೊಂದು ಕೃಷಿಯ ವಿಡಿಯೋಗಾಗಿ ನಮ್ಮ ಚಾನಲ್ ಕಾಯ್ತಾ ಇರಿ, ನಿರೀಕ್ಷಿಸ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you. ಮತ್ತು ಇದು ಈ ಸೊಪ್ಪಿನ ಇಳುವರಿ ಪ್ರಮಾಣ ಯಾವ ರೇಂಜ್ಗೆ ಬರುತ್ತೆ ಅಂತ ಹೇಳ್ಬೇಕಾದ್ರೆ, ಒಂದು ಎಕರೆನಲ್ಲಿ ಸಾಮಾನ್ಯವಾಗಿ ಈಗ ನೋಡ್ಬೋದು ನೂರು ಕ ಬಂಚು ಅಂದರೆ ಒಂದು ಕೈಲಿ ಇಟ್ಕೊಳ್ಳೋಷ್ಟು ನೀವು ನೋಡುತ್ತೀರ, ಮಾರ್ಕೆಟಲ್ಲಿ ತೊಗೊಂಡೋಗಿ ಬಂದಿರ್ತೀರಲ್ವ, ಒಂದು ಬಂಚು ಆ ರೀತಿ ತಗೊಂಡ್ರೆ ಒಂದು ಚೀಲಕ್ಕೆ ನೂರು ಬಂಚು ಅಂತ ಲೆಕ್ಕ ಮಾಡಿ ತುಂಬ್ತಾರೆ, ಒಂದು ಗಂಟು ಅಂತೇಳಿ. ಇಷ್ಟು ಮೂಟೆ ಬರುತ್ತೆ ಅಂತ ಆವ್ರೇಜ್ ಮಾಡೋದು, ವ್ಯಾಪಾರ ಬೈಯರ್ಸು ಮಾಡ್ತಕ್ಕಂಥದ್ದು, ಅಂದಾಜು ಗೆಸ್ ಮಾಡೋದು. ಒಂದು ಎಕರೆನಲ್ಲಿ ಸಾಮಾನ್ಯವಾಗಿ ನೂರಿಂದ ನೂರಿಪ್ಪತ್ತು ಚೀಲ ಬರುತ್ತೆ ಒಂದು ಎಕರೆನಲ್ಲಿ ಅಂತ ಹೇಳ್ತಾರೆ ಸೊಪ್ಪು ಚೆನ್ನಾಗಿ ಬಂದರೆ. ಅದರಲ್ಲಿ ನೀವು ನೋಡ್ಬೋದು, ಈಗ ಒಂದು ಬಂಚು ಮೂಟೆ ಲೆಕ್ಕ ಅಂತ ಹೇಳ್ತಾರೆ. ಈಗ ಸದ್ಯಕ್ಕೆ ಒಂದು ಮೂಟೆ ಬಂದು ನೂರು ಕಟ್ಟಿರ್ತಕ್ಕಂಥದ್ದು ಬಂಚು ಹೇಳ್ತಾರೆ ನಾನು. ಒಂದು ಮೂಟೆ ಬಂದು ಈಗ ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ಇದೆ ಅಂತ ಹೇಳ್ತಾರೆ. ಅಂದರೆ ಒಂದು ಕಟ್ಟು ನಮಗೆ farmers ಗೆ ಹತ್ತು ರೂಪಾಯಿಂದ ಹನ್ನೆರಡು ರೂಪಾಯಿ ಇದೆ ಅಂತ. ಅದು ಹತ್ತು ರೂಪಾಯಿಂದ ಹನ್ನೆರಡು ರೂಪಾಯಿ ಇದೆ ಅಂತಂದರೆ ಈಗ ತೋಟಗಳು ತುಂಬ ಇರೋದ್ರಿಂದ ಡಿಮ್ಯಾಂಡ್ ಕಡಿಮೆ ಇದೆ. ಒಂದು ಎಕರೆನಲ್ಲಿ ಸಾಮಾನ್ಯವಾಗಿ ಇವಾಗ ನಾವು ಅರವತ್ತರಿಂದ ಎಪ್ಪತ್ತು ಸಾವಿರ ನಿರೀಕ್ಷೆ ಮಾಡ್ಬೋದು ಅಷ್ಟೇ. ಯಾಕೆಂದರೆ ಮಾರ್ಕೆಟಲ್ಲೇ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಇದೆ ಅಂದರೆ ಅವ್ರ ಖರ್ಚು ವೆಚ್ಚಗಳನ್ನೆಲ್ಲ ಲೆಸ್ ಮಾಡಿ ನಮಗೆ ತೋಟದಲ್ಲಿ ಆರು ರೂಪಾಯಿಂದ ಏಳು ರೂಪಾಯಿ ತಗೊತಾರೆ ಒಂದು ಬಂಚ್ ಲೆಕ್ಕದಲ್ಲಿ. ಮಾರ್ಕೆಟ್ ಹನ್ನೆರಡು ರೂಪಾಯಿ ಒಂದು ಸಾವಿರದ ಇನ್ನೂರು ರೂಪಾಯಿ ಇದೆ ಅಂದರೆ ನಮಗೆ ತೋಟದಲ್ಲಿ ಏಳ್ನೂರು ಎಂಟುನೂರು ರೂಪಾಯಿಂದ ಲೆಕ್ಕ ಹಾಕಿ ತಗೊತಾರೆ ಒಂದು ಮೂಟೆಗೆ. ಆ ಲೆಕ್ಕದಲ್ಲಿ ನೀವು ನೋಡ್ಬೋದು, ಈಗ ನೂರಿಪ್ಪತ್ತು ಚೀಲ ಅಂದ್ರೂ ನಮಗೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಒಂದು ಎಕರೆಗೆ ತೋಟದಲ್ಲಿ ತಗೋತಾರೆ ಫಾ ಬಯರ್ಸು. ಅದರಲ್ಲಿ ನಮಗೆ ಒಂದು ಎಕರೆನಲ್ಲಿ ಖರ್ಚು ಸಾಮಾನ್ಯವಾಗಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಬರುತ್ತೆ. ಮಣ್ಣಿನ ಫಲವತ್ತತೆ ನಾವು ತುಂಬ ಯಾವ ರೀತಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಖರ್ಚು ವೆಚ್ಚಗಳು. ಸಾಮಾನ್ಯವಾಗಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಒಂದು ಎಕರೆಗೆ ಆವರೇಜ್ ಬರುತ್ತೆ. ನಮಗೆ ಎಪ್ಪತ್ತು ಈಗ ಸದ್ಯಕ್ಕೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಹೋದ್ರೂ ಒಂದು ಐವತ್ತು ಸಾವಿರ ರೂಪಾಯಿ ಆದರೂ ಲಾಭ ನಿರೀಕ್ಷೆ ಮಾಡಬಹುದು ಈ ಕೃಷಿನಲ್ಲಿ. ಸದ್ಯದ ಮಟ್ಟಿಗೆ ರೇಟ್ ಕಡಿಮೆ ಇದೆ. ಇನ್ನೂ ತುಂಬ ಕಡಿಮೆ ಆಗಿಬಿಟ್ರೆ ನಾವು ಮಾಡಿರ್ತಕ್ಕಂಥ ಬೀಜದ ಖರ್ಚು ಸಹ ಬರೋದಿಲ್ಲ. ಅದು ನಮ್ಮ ರೈತರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಆದ್ದರಿಂದ ಇದು ಒಂದು ರೀತಿ ಬೆಳೆ ಚೆಲ್ಲಿದ್ರೆ ಲಾಟ್ರಿ ತಗೋಡ ಲಾಟ್ರಿ ಟಿಕೆಟ್ ತಗೊಳಕ್ಕೆ ಅಂತಲೇ ಹೇಳ್ಬೋದು. ಲಾಟ್ರಿ ಹೊಡೆದ್ರೆ ಬಂಪರೇ ಹೊಡೆಯುತ್ತೆ. ಕೆಲವೊಮ್ಮೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಒಂದು ಕಟ್ಟು ಹೋಗೋದು ಉಂಟು. ಅಂಥ ಸೀಸನ್ ಒಂದು ಎಕರೆ ಇದ್ದರೆ ಸಾಮಾನ್ಯವಾಗಿ ಆರರಿಂದ ಏಳು ಲಕ್ಷ ಒಂದು ಎಕರೆಗೆ ಸೇಲ್ ಮಾಡ್ತಾರೆ. ಇಲ್ಲಾಂದರೆ ಆರರಿಂದ ಏಳು ಸಾವಿರ ಒಂದು ಎಕರೆಗೂ ಬರೋದಿಲ್ಲ. ಇದು ಸದ್ಯದ ಕೊತ್ತಂಬರಿ ಸೊಪ್ಪಿನ ಪರಿಸ್ಥಿತಿ ಮತ್ತು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ. Thank you. ಒಂದು ಕೃಷಿಯ ವಿಡಿಯೋಗಾಗಿ ನಮ್ಮ ಚಾನಲ್ ಕಾಯ್ತಾ ಇರಿ, ನಿರೀಕ್ಷಿಸ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.